ಶ್ರೀಮಂತನಿ.
ಸರ್, ಇವರು ಆಕ್ಚುಲಿ ನಾರ್ಮಲ್ ಆಗಿ ಮುಂಚೆ ಎಲ್ಲ Darshan ಮೂವೀಸ್ ನೋಡಿಲ್ಲ. ಈ ತರ ಇನ್ಸಿಡೆಂಟ್ಗಳು ನಡೆದ್ಮೇಲೆ ಅವರು ರಿಯಲ್ ಫ್ಯಾನ್ ಆಗಿ, ಹೌದು ಅವ್ರು ಮಾಡಿರೋದು ಲೇಡೀಸ್ಗೆ ಒಳ್ಳೇದು, ಇದಾದ್ಮೇಲೆ ಎಷ್ಟೋ ಫೇಕ್ ಅಕೌಂಟ್ಗಳು ಡಿಲೀಟ್ ಆಗಿದೆ ಅವ್ರು ಮಾಡೋದ್ರಿಂದ ಅಂತಂದ್ರೆ ಇವಾಗ ಫ್ಯಾನ್ ಆಗಿ ಯಾವ ಮೂವಿ ರಿಲೀಸ್ ಆದ್ರೂ ಬರ್ತಾ ಇದಾರೆ.
ಸರ್, ಅವಾಗ ನೋಡಿದಾಗ ಚಿಕ್ಕ ಹುಡುಗರು, ಇವಾಗ ಒಂದ್ ಸ್ವಲ್ಪ ದೊಡ್ಡವರಾಗಿದೀವಲ್ಲ ಸರ್, ಹಂಗಾಗಿ ನೋಡೋಣ ಅಂತ ಹೇಳಿ.
ನಮ್ ಬಾಸ್ ಯಾರು? Challenging star.
Boss ಯಾರು? ಚಾಲೆಂಜಿಂಗ್ ಸ್ಟಾರ್ ಜೈ ಡಿ ಬಾಸ್.
ಖುಷಿಯಾಗಿರಿ. ಇದಾಗಿದ ತಕ್ಷಣ ಕಲಾಸಿಪಾಳ್ಯ ರಿಲೀಸ್ ಆಗುತ್ತೆ ಇನ್ನೆರಡು ತಿಂಗಳಲ್ಲಿ. ಅದಕ್ಕೂ ಬರೋಣ, ಎಲ್ಲರೂ ಹಿಂಗೆ ಎಂಜಾಯ್ ಮಾಡೋಣ.
ಹೆಂಗಂತ ಹೇಳಿ ಸುತ್ತ ಮುತ್ತ ಮಚ್ಚು, ಬ್ಯಾಡಂದ್ರು ಹೋಗುತ್ತಿಲ್ಲ ಪ್ರೀತಿ ಹುಚ್ಚು.
ಬಾಸ್ ಎಲ್ಲ ಅವ್ರು ಇವಾಗ ಏನ್ ಅವ್ರೆ?
ಪ್ರೀತಿ ತಂದವನು ಹೀಗೇಕೆ ಮರೆಯಾದನು?
ಎಂತ ಕಷ್ಟದಲ್ಲಿ ನಾವು ಜೊತೆಗಿರ್ತೀವಿ. ಅವ್ರು ತಪ್ಪು ಮಾಡಿದಾರೆ ಇಲ್ಲ ಅನ್ನೋದು ಇನ್ನೂ ಯಾರಿಗೂ ಗೊತ್ತಿಲ್ಲ, ಅದು ಮೀಡಿಯಾದವ್ರಿಗೂ ಗೊತ್ತಿಲ್ಲ, ಸೊ ಯಾರಿಗೂ ಗೊತ್ತಿಲ್ಲ, ಪ್ರೂವ್ ಆಗೋರ್ಗು.
ಯಾರಿಗೂ ಗೊತ್ತಿಲ್ಲ,
ಸೊ ಯಾರು ಎಲ್ಲೂ ಯಾವ ಕೆಟ್ಟ ರೀತಿನೂ ಅಭಿಮಾನಿಗಳು ಎಲ್ಲೂ ಏನು ಮಾಡಬಾರ್ದು ಅಷ್ಟೇ.
ಬಟ್ ಅವ್ರದೇ ರಕ್ತದಿಂದ ಬರ್ಸಿದ್ದಾರೆ ನೋಡಿ. ಇದು ಒಂದು ಡಯಟ್ ಫ್ಯಾನ್ ಅಂತಾನೆ ಹೇಳ್ಬೋದು ಇವ್ರಿಗೆ. ಬಟ್ ಅಭಿಮಾನ ಅನ್ನೋದು ಅವ್ರವ್ರ ಇಚ್ಛೆ, ಅದನ್ನ ಯಾರು ಕಿತ್ಕೊಳಕ್ಕಾಗಲ್ಲ, ಅದನ್ನ ಯಾರು ಪ್ರಶ್ನೆ ಮಾಡೋ ಹಕ್ಕು ನಮಗೂ ಇಲ್ಲ, ಯಾರಿಗೂ ಇಲ್ಲ. ಅವ್ರವ್ರ ಅಭಿಮಾನ ಅವ್ರಿಗೆ, ನಿಮ್ಗೆ ನಿಮ್ಮ ಅಪ್ಪ ಅಮ್ಮ ಹೇಗಿರ್ತಾರೋ ಅವ್ರಿಗೆ ಅವ್ರ ಅಪ್ಪ ಅಮ್ಮ ಅವ್ರ ಜೊತೆಗೆ ಒಂದು ಸ್ಟಾರ್ ಅಭಿಮಾನ ಇರ್ಬೋದು. ಸೊ ಅದ್ರ ಬಗ್ಗೆ ನನ್ನ ಪ್ರಶ್ನೆನೂ ಇಲ್ಲ, ಯಾರ ಪ್ರಶ್ನೆನೂ ಮಾಡೋಕ್ಕಾಗಲ್ಲ, ಅಭಿಮಾನನ ಯಾರು ಕಿತ್ಕೊಳಕ್ಕಾಗಲ್ಲ. ಸೊ ಇಲ್ಲಿ ನೋಡ್ತಾ ಇದೀವಲ್ಲ, ಇದೇ ಅಭಿಮಾನ ಅಂತ ತೋರಿಸ್ತಾರೆ ನೋಡಿ. ಇದು ತನ್ನ ರಕ್ತದಿಂದ ಬರ್ದಿದ್ರಂತೆ. ಎಷ್ಟು ದಿನ ಆಯ್ತು ಇದು ಬರೀಲಿಕ್ಕೆ?
ಸರ್, 4 ಡೇಸ್ ಆಯ್ತು ಸರ್.
4 ಡೇಸ್.
4 ಡೇಸ್ ಮಾಡಿದೀವಿ ಸರ್ ಇದು ಮಾಡಿದೀವಿ.
ನೋಡಿ, 4 ಡೇಸ್ ಅವರು ಶ್ರಮ ಪಟ್ಟು ಈ ಚಿತ್ರನ ಬಿಡಿಸಿದ್ದಾರೆ. ಸೊ ಇದು ಅವ್ರ ಅಭಿಮಾನ. ಸೊ ಅವ್ರ ಅಭಿಮಾನ ಅವ್ರ ಯಾಕಂದ್ರೆ ಅಣ್ಣವ್ರ ಕಾಲದಲ್ಲಿ ನೋಡ್ತಿದ್ವಿ. ಸೊ ಅಭಿಮಾನಿಗಳೇ ದೇವರು ಅಂತ ಹೇಳೋರು ಅಣ್ಣವರು ರಾಜ್ಕುಮಾರ್. ಸೊ ಅದೇ ರೀತಿ Darshan ಅವರ ದೇವ್ರು ಇವರು. ಇವ್ರಿಗೆ ಇವ್ರು Darshan ದೇವ್ರು ಇಲ್ಲ, Darshan ಅವರ ದೇವರು ಇವ್ರು.
ಅವರೇ ನಮ್ ದೇವ್ರು ಸರ್.
ಯಾಕೆಂದ್ರೆ ಅದು ಇಂಥವ್ರು, ಇವ್ರೊಬ್ರೇ ಅಂತಲ್ಲ, ಇಂಥ ಅಭಿಮಾನಿಗಳು. ಯಾಕಂದ್ರೆ ಇಂಥ ಅಭಿಮಾನಿಗಳಿಂದಲೇ ಇವರು.
ಸರ್, ಬಾಸ್ ಹೇಳಿದಾರಲ್ಲ ಸರ್ ಸೆಲೆಬ್ರಿಟೀಸ್ ಅಂತ, ಅದಕ್ಕಿಂತ ಏನ್ ಬೇಕು, ಅದಕ್ಕಿಂತ ಏನ್ ಬೇಕು? ಅವರೇ ಅವ್ರ ಆ ಲೆವೆಲ್ ಅಲ್ಲಿ ಇಟ್ಟಿದಾರೆ ಅಂದ್ಮೇಲೆ ನಾವು ಅವ್ರನ್ನ ಇನ್ನೂ ಮೇಲೆ ಇಟ್ಟಿರ್ತೀವಿ ಬ್ರೋ, ಅಷ್ಟೇ ಬೇಕಾಗಿರೋದು.
ನಿಮ್ಮ ಹೆಸರು ರಕ್ಷಿತ್ ಅಲ್ಲ?
ರಕ್ಷಿತ್ ಬ್ರೋ.
ಓಕೆ, ಸೊ ಇದನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ರ?
ಇದನ್ನ ಡಿ ಬಾಸ್ ಕೊಡ್ಬೇಕು ಅಂತ ಇದೀನಿ ಬ್ರೋ.
ಹೌದಾ?
ರಿಲೀಸ್ ಆಗಿದ ತಕ್ಷಣ ಅವ್ರಿಗೆ ಕೊಡ್ಬೇಕು ಅಂತ ಇದೀನಿ.
ಆದಷ್ಟು ಬೇಗ ನಿಮ್ಮ ಆಸೆ ಈಡೇರ್ಲಿ, ಅವ್ರು ನಿಮ್ ಕೈಗೆ ಸಿಗೋ ತರ ಆಗ್ಲಿ, ಅಂದ್ರೆ ಅವ್ರು ರಿಲೀಸ್ ಆಗಿ ನೀವು ಇದನ್ನ ಅವ್ರಿಗೆ ಕೊಡೋ ತರ ಆಗ್ಲಿ, ಒಳ್ಳೇದಾಗ್ಲಿ.
ಸರ್, ಹಿಂಗೆ ಗಲಾಟೆ ಎಲ್ಲ ಮಾಡಕ್ ಹೋಗ್ಬೇಡ್ರಿ, ಸ್ವಲ್ಪ ತಾಳ್ಮೆಯಿಂದ ಇರಿ. ಏನಕ್ಕೆ ಸುಮ್ನೆ ಏನಕ್ಕೆ ಅವ್ರಿಗೆ ಮೀಡಿಯಾದವ್ರಿಗೆ ಅವ್ರಿಗೆಲ್ಲ ಬೈಯಕ್ಕೆಲ್ಲ ಹೋಗ್ಬೇಡಿ. ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ, ಸುಮ್ನೆ ಅವ್ರಿಗೆ ಏನಕ್ಕೆ ಸುಮ್ನೆ ತೊಂದರೆ ಕೊಡೋದು? ನಮ್ಮ ಅಭಿಮಾನಿ ಅಂದ್ರೆ ಅಭಿಮಾನ ನಮ್ಮ ಮನ್ಸಲ್ಲಿ ಇರ್ಬೇಕು. ಸುಮ್ನೆ ಎಲ್ಲರಿಗೂ ತೋರ್ಸ್ಕೊಂಡು ಎಲ್ಲರಿಗೂ ತೊಂದರೆ ಕೊಟ್ಕೊಂಡು ಇದ್ ಮಾಡ್ಬಾರ್ದು. ಅಭಿಮಾನ ಮನ್ಸಲ್ಲಿ ಇರ್ಬೇಕು. ಯಾವ್ರಿಗೂ ಹೋಗ್ಬಿಟ್ಟು ಮೀಡಿಯಾದವ್ರಿಗೆ ಬೈಕೊಳ್ಳೋದು, ಬೇರೆಯವ್ರಿಗೆ ಬೈಯೋದು ಮಾಡ್ಬಾರ್ದು. ಏನಕ್ಕೆ ಅವ್ರು ಡಿ ಬಾಸ್ಗೂ ಬೇಜಾರಾಗುತ್ತೆ ಪಾಪ. ಅವ್ರೇನಕ್ಕೆ ಅವ್ರು ಹೇಳ್ತಾರ ಅವ್ರಿಗೆ ಬೈರಿ ಇವ್ರಿಗೆ ಬೈರಿ ಅಂತ ಅವ್ರು ಹೇಳಲ್ಲ.
ಅವ್ರು ನಮ್ಮ ಮನ್ಸು ಅಷ್ಟೇ ಅಷ್ಟೇ. ಅವ್ರನ್ನ ಅವ್ರು ಅಲ್ಲಿ ಇಟ್ಟಿದ್ದಾರೆ, ನಾವು ಅವ್ರ ಅಲ್ಲೇ ಇಡಬೇಕು. ಅವ್ರು ನಮ್ಮ ದೇವ್ರ ಥರ ದೇವ್ರು ಅಷ್ಟೇ.
ಒಳ್ಳೇದಾಗ್ಲಿ ಬ್ರದರ್, ಒಳ್ಳೆ, thank you. ನಿಮ್ಮನ್ನು ಮಾತಾಡ್ತೀನಿ ಅಂದ್ರೆ ಪಾಪ ಅವ್ರು ಈ ಪರಿಸ್ಥಿತಿಯಲ್ಲಿ ಬರೋಕ್ಕಾಗಲ್ಲ, ಪ್ರೆಗ್ನೆಂಟ್ ಇದ್ದಾರೆ.
ಇಲ್ಲ, ಬಂದಿದ್ದಾರೆ.
ಸೊ ಆದ್ರೂ ಇಷ್ಟು ಇಂಥ ಪರಿಸ್ಥಿತಿಯಲ್ಲಿ Darshan ಅವ್ರು ನೋಡಕ್ ಬಂದ್ರೆ ಇನ್ಯಾವ ಅಭಿಮಾನ ಇರ್ಬೋದು, ಅದಕ್ಕೆ ಕೇಳಿದೆ.
ಇಲ್ಲ, ಅವರು ಇಷ್ಟಪಟ್ಟೆ ಬಂದಿದ್ದು, ಅವರೇ ಅವ್ರಿಗೋಸ್ಕರನೇ ಬಂದಿದ್ದು ಆಕ್ಚುಲಿ.
ಓಕೆ,
ಅವರು ನಾಳೆಯಿಂದ ಫುಲ್ ರೆಸ್ಟ್ ಅಲ್ಲಿ ಇರ್ತಾರೆ, ಇವತ್ತು ನೋಡ್ಬಿಡೋಣ ಮೂವಿ ಅಂತ ಹೇಳಿ ಅದಕ್ಕೋಸ್ಕರನೇ ಬಂದಿದ್ದು.
ಮಾತಾಡಿ ಮೇಡಮ್, ಓನ್ಲಿ ನಿಮ್ಮ ಬಾಸ್ಗೋಸ್ಕರ ಮಾತಾಡಿ, ಪರವಾಗಿಲ್ಲ.
ಪರವಾಗಿಲ್ಲ ಬಿಡಿ ಬಿಡಿ, ಪರವಾಗಿಲ್ಲ.
ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿದೆ.
ಹೌದು ಹೌದು,
ಮತ್ತೆ 4 ಗಂಟೆಗಿಲ್ಲ, 6 ಗಂಟೆ, 7 ಗಂಟೆಗಿಲ್ಲ, ಮತ್ತೆ 10 ಗಂಟೆಗಿಲ್ಲ. ನಮ್ಮ ಹುಡುಗರು ಬರ್ಬೇಕು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ.
ಓಕೆ,
ಶೋ ಸ್ಟಾರ್ಟ್ ಆಗಿದ್ರೆ ಗೋವರ್ಧನಲ್ಲಿ ಇದೆ, ಗೋವರ್ಧನಲ್ಲಿ ಹೋಗಿ ನೋಡ್ತೀವಿ.
ಗೋರ್ದಲ್ಲಿ ನೋಡ್ತೀರಾ?
ಹೌದು ಸರ್.
ಓಕೆ, ಅಂದ್ರೆ ಈಗ ನೀವು ಒಬ್ಬರೇ ನೋಡೋಕ್ಕಾಗಲ್ಲ, ಇನ್ನು ನಿಮ್ಮ ಹುಡುಗರು ಬರ್ಬೇಕಂದ್ರೆ ಕಾಯ್ತಾ ಇದ್ದಾರೆ.
ನಮ್ಮ ಹುಡುಗರು ಫುಲ್ ಯಲಹಂಕದಿಂದ ಎಲ್ಲ ಬರ್ತಾ ಇದ್ದಾರೆ ಸರ್.
ಓಕೆ, ಎಲ್ಲಿ ಎಷ್ಟು ಜನ ಬರ್ತಾರೆ ಸರ್?
ಸರ್, ನಮ್ದು ಮಲ್ಲೇಶ್ವರಮಲ್ಲಿ ಡಿ ಬಾಸ್ ಕಂಪ್ನಿ ಇರೋದು. ಹಂಗಾಗಿ ಈಗ ಯಲಹಂಕದಿಂದ ಹುಡುಗರಿಗೆ ಎಲ್ಲರಿಗೂ ಟಿಕೆಟ್ ಆಲ್ರೆಡಿ ತಗೋಣ ಅಂತ ಅಂದ್ಬಿಟ್ಟು ಬಂದ್ವಿ ಮುಂಚೆನೆ. ಆದ್ರೆ ಇಲ್ಲಿ ಸಿಗ್ತಾ ಇಲ್ಲ ಸರ್. ಆಮೇಲೆ ಅವ್ರು ಬರೋದು ಲೇಟ್ ಆಗ್ತಾ ಇದೆ, ಹಂಗಾಗಿ ಒಂದ್ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀವಿ.
ಸರ್ ಆಕ್ಚುಲಿ ಇವಾಗ ನೀವು ಆಲ್ರೆಡಿ ಮೂವಿ ರಿಲೀಸ್ ಆಗಿದೆ, ಎಲ್ಲ ಕಡೆ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ, ಬಟ್ ಆದ್ರೂ ಥಿಯೇಟರ್ ಅಲ್ಲೇ ನೋಡ್ಬೇಕು ಅಂತ ಬಂದಿದ್ದೀರಾ, ಯಾಕೆ?
ಸರ್, ಅವಾಗ ನೋಡಿದಾಗ ಚಿಕ್ಕ ಹುಡುಗರು, ಇವಾಗ ಒಂದ್ ಸ್ವಲ್ಪ ದೊಡ್ಡವರಾಗಿದ್ದೀವಲ್ಲ ಸರ್, ಹಂಗಾಗಿ ನೋಡೋಣ ಅಂತ ಹೇಳಿ.
ಓಕೆ ಸರ್, ಇದು ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತೀರಾ?
ಸರ್, ನಾವು ಬಂದ್ಬಿಟ್ಟು CMS ಅಲ್ಲಿ ವರ್ಕ್ ಮಾಡೋದು.
Okay, employee.
ಹೌದು, 20 ವರ್ಷದಿಂದನೂ ನಾವು Darshan ಅಭಿಮಾನಿನೇ.
ಓಕೆ,
ನಮಗೆ ಅವರು ಈಗ ಈ ಸಂದರ್ಭದಲ್ಲಿ ನಾವೇನು ಮಾತಾಡೋಕ್ಕೂ ಆಗಲ್ಲ. ಹಂಗಾಗಿ ಯಾರಿಗೂ ಒಳ್ಳೇದು ಬಯಸಲಿಲ್ಲ ಅಂತ ಕೆಟ್ಟದಂತೂ ಬಯಸ್ಬಾರ್ದು, ಅದೊಂದು ಹೇಳಕ್ ಇಷ್ಟಪಡ್ತೀನಿ.
ಯಾಕೆ Darshan ಅಭಿಮಾನಿಗಳು ಕೆಲವರು ಏನು ಕೆಲಸ ಕಾರ್ಯ ಇಲ್ಲದೆ ಇರೋರು ಅಂತ ಅಂತಾರೆ, ಅದಕ್ಕೆ ನಾನು ನಿಮ್ಗೆ ಈ ಪ್ರಶ್ನೆ ಕೇಳಿದೆ.
ಸರ್, ಎಲ್ಲರೂ ಆ ಥರ ಎಲ್ಲರೂ ಇರಲ್ವಲ್ಲ ಸರ್. ಹುಚ್ಚ ಅಭಿಮಾನಗಳು ಇದ್ದಾವೆ, ಆದರೆ ಎಲ್ಲರೂ ಅದೇ ಅತಿರೇಕ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇವಾಗ ಅತಿರೇಕ ಮಾಡ್ಕೊಂಡಿರೋದಕ್ಕೇನೆ ನಮ್ಮ ಬಾಸ್ 10:30 ಶೋ ಕ್ಯಾನ್ಸಲ್ ಮಾಡಿದ್ರು. ಹಂಗಾಗಿ ಯಾರು ಅತಿರೇಕ ಮಾಡ್ಕೊಳಕ್ ಹೋಗ್ಬೇಡ್ರಿ, ಬಂದು ಖುಷಿಯಾಗಿ ಫಿಲಮ್ ನೋಡ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಅದೇ ತರ ನೀವ್ ಹೇಳಿದ್ರಲ್ಲ ಅತಿರೇಕ ಮಾಡ್ಕೋಬೇಡಿ ಅಂತ, ಸೊ ಅದೇ ತರ Darshan ಅವರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಬಾಸ್ ಬರೋ ತನಕ ತಾಳ್ಮೆಯಾಗಿ ಎಲ್ಲರೂ ಖುಷಿಯಾಗಿರಿ. ಇದಾಗಿದ ತಕ್ಷಣ ಕಲಾಸಿಪಾಳ್ಯ ರಿಲೀಸ್ ಆಗುತ್ತೆ ಇನ್ನೆರಡು ತಿಂಗಳಲ್ಲಿ, ಅದಕ್ಕೂ ಬರೋಣ, ಎಲ್ಲರೂ ಹಿಂಗೆ ಎಂಜಾಯ್ ಮಾಡೋಣ. ಅದ್ರ ಒಳಗಡೆನೆ ಬಾಸ್ ಬರ್ತಾರೆ. ಯಾರೂ ದಯವಿಟ್ಟು ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡ್ರಿ, ಬಂದು ಖುಷಿಯಾಗಿ ಫಿಲಮ್ ನೋಡ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೆಂಗಂತ ಹೇಳಿ ಸುತ್ತ ಮುತ್ತ ಮಚ್ಚು, ಬ್ಯಾಡಂದ್ರು ಹೋಗುತ್ತಿಲ್ಲ ಪ್ರೀತಿ ಹುಚ್ಚು.
ಹೇಳಿ ಮುಂದ್ಕಡೆ.
ನಂಬಾಸು ಯಾರು? Challenging star.
ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್, ಜೈ ಡಿ ಬಾಸ್.
ಇವರು
ಏನ್ ಇಷ್ಟ ನಿಮ್ಗೆ ಹೇಳು? ಯಾರ್ದು ಸಾಂಗ್ ಕೇಳ್ತೀಯ ಜಾಸ್ತಿ? ಯಾರ ಬಗ್ಗೆ ಇದ್ ಮಾಡ್ತೀನಿ? ನಮ್ಮ ಮನೆಗೆ ಯಾರು ನಾಲ್ಕು ಜನ ಇದೀವಲ್ಲ, ನಾಲ್ಕು ಜನ ಯಾರ್ ಫ್ಯಾನು? ನಮ್ಮ ಮನೆಗೆ ಚಿಕ್ಕರ್ ಅನ್ಸಿರೋದು ಯಾರ್ದು? ಬಾಸ್ ಎಲ್ಲ ಅವ್ರು ಇವಾಗ ಏನ್ ಅವ್ರೆ? ಸುಮ್ಕೆ ಅವ್ರೆ.
ಸುಮ್ಕೆ ಸುಮ್ ಸುಮ್ನೆ ಅವ್ರೆ ಬಿಡಪ್ಪ.
ಬಾಸ್ ನಮ್ಗೆ ಏನಾಗ್ಬೇಕು? ಬಾಸ್ ನಮ್ಗೆ ಏನಾಗ್ಬೇಕು? ನಮ್ ಬಾಸು ಯಾರು?
Challenging star.
Challenging star. ಹೇಳು, ಜೋರಾಗಿ ಮಾತಾಡ್ಬೇಕು, ಮಾತಾಡ್ಬೇಕು.
ನಮ್ಮನೆ ದೇವರು.
ನಮ್ಮ ಮನೆಗೆ ಎಲ್ಲ ಹೇಳ್ತಿಲ್ಲ.
ನಮ್ಮ ಮನೆಗೂ ಪುನೀತ್ ರಾಜ್ಕುಮಾರ್ ಸರ್ ಸತ್ತಾಗೂ ನಾವು ನಮ್ಮ ಬಾಸ್ ಫೋಟೋ ಇಕ್ಕಿಲ್ಲ, ಅವ್ರ ಫೋಟೋ ಇಕ್ಕಿದ್ವಿ. ಈ ಫ್ಯಾನ್ಸ್ಗಳು ಸುಮ್ಮನೆ ಅನ್ನೆಸೆಸರಿಯಾಗಿ ಸುಮ್ಮನೆ ಸ್ಟಾರ್ ವಾರ್ ಮಾಡ್ತಾರೆ ಸೆಂಟ್ರಲ್ಲಿ, ನಮ್ಗೆ ಅದು ಇಷ್ಟ ಆಗಲ್ಲ.
ಹೌದು, ಎಲ್ಲ ಸ್ಟಾರ್ಗಳು ಒಂದೇ.
ಸುಮ್ಮನೆ ಅದು ಇಷ್ಟ ಆಗಲ್ಲ. ಅಂದ್ರೆ ನಮ್ಗೆ ಅವರು ಬದುಕಿದ್ರೆ ಅವ್ರು ಒಂದೇ ಮಾತು ಹೇಳ್ತಿರೋ, ಫ್ಯಾನ್ಸ್ ವಾರ್ ಮಾಡ್ಬೇಡ್ರಿ, ಎಲ್ಲರೂ ಒಂದೇನೆ. ಇವ್ರು ಸುಮ್ಮನೆ ಅಭಿಮಾನಿಗಳು ಬಂದು ನಾವು ಅವಂಗೆ ಇವ್ರು ಹಿಂಗೆ ಅದೆಲ್ಲ ದಯವಿಟ್ಟು ಯಾರು ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬಾರ್ದು.
ಯಾವ್ದೇ ಕಾರಣಕ್ಕೂ ಪರ್ದೆ ಮೇಲೆ ಬರಲೇ ಅಂದವರೆಲ್ಲ ಎಲ್ಲಾದ್ರಪ್ಪ ಸರಿಯಾ? ಬರೋದಿಲ್ಲ, ಬರೋದಿಲ್ಲ,
ನೋಡಕ್ ಬಂದಿರೋದಾ?
ಹೌದು, ನೋಡಕ್ ಬಂದಿದ್ವಿ.
ಓಕೆ, ಹೇಳಿ. ಆಲ್ರೆಡಿ ಮೂವಿ ನೋಡಿದ್ರ ಹೊರಗಡೆ, ಬಟ್ ಥಿಯೇಟರ್ಗೆ ನೋಡಕ್ಕೆ ಅಂತ ಬಂದಿದ್ದೀರಾ, ಸೊ ಯಾಕೆ ಅಷ್ಟೊಂದು ಕ್ರೇಜ್?
ಹಾ, ಮತ್ತೆ ರಿಲೀಸ್ ಆಗಿದೆಯಲ್ಲ, ನಮ್ ಬಾಸ್ನ ಎಷ್ಟ್ ಸರಿ ನೋಡಿದ್ರು ನಮಗ್ ಬೇಜಾರಾಗಲ್ಲ, ಅದಕ್ಕೆ ಬಂದಿದೀವಿ ನೋಡೋದಕ್ಕೆ.
ಓಕೆ, ಸೊ ಎಷ್ಟು ನೋಡಿದ್ರ ಆಲ್ರೆಡಿ ನಿನ್ನೆ ಏನಾದ್ರು?
ಹಾ, ನೋಡಿದೀವಿ, ಟಿವಿಯಲ್ಲೆಲ್ಲ ನೋಡಿದೀನಿ, ಥಿಯೇಟರ್ ಅಲ್ಲಿ ಇನ್ನ ನೋಡಿಲ್ಲ, ಇವತ್ ಬಂದಿದ್ದೀನಿ.
ನಿನ್ನೆನೂ ನೋಡಿದ್ರಿ ಅಲ್ಲ, ಥಿಯೇಟರ್ ನೋಡಿದ್ರ? ಸೊ ಇವಾಗ
ಹೌದು, ಇವ್ರು ನನ್ ಬಾಯ್ ಫ್ರೆಂಡ್.
ಓಕೆ, ಸೊ ನೀವು ಅಭಿಮಾನಿನಾ?
ಹೌದು ಸರ್, ನಾವು ಇಲ್ಲ, ಇವ್ರಿಗೋಸ್ಕರ ಬಂದಿದ್ದೀವಿ, ಪ್ಲಸ್ ನಮ್ಮ ಬಾಸ್ಗೋಸ್ಕರ ಬಂದಿದ್ದೀವಿ.
ಅಥವಾ ಇವ್ರಿಗೋಸ್ಕರ ಬಂದ? ಬಾಸ್ಗೋಸ್ಕರ ಬಂದ್ರಿ?
ಹೌದು.
Karnataka ದಲ್ಲಿ ಯಾರು ಅಭಿಮಾನಿ ಇಲ್ಲ ಸರ್ ಅವರಿಗೆ, ಅವರಂದ್ರೆ ದೇವರು, ದೇವರಂದ್ರೆ ಬಾಸ್ ಅಷ್ಟೇ ಸರ್.
ಎಲ್ಲಿಂದ ಬಂದಿರೋದು?
ನಾನು BTM ಇಂದ ಬಂದಿರೋದು.
ಅದೇ ಅವಾಗ ನಾವು ಚಿಕ್ಕವರಿದ್ವಲ್ಲ, ಅದಕ್ಕೆ ಇವಾಗ ಮತ್ತೆ ಬಾಸ್ನ ಪರ್ದೆ ಮೇಲೆ ನೋಡೋದಕ್ಕೆ ಬಂದಿರೋದು.
ಫಸ್ಟ್ ಟೈಮ್ ನೋಡಿದ್ರ ಅಲ್ಲಿ ಥಿಯೇಟರ್ ಅಲ್ಲಿ ಅಂದ್ರೆ ಮೊದಲು ರಿಲೀಸ್ ಆದಾಗ?
ಇಲ್ಲ, ಇದೇ ಫಸ್ಟ್ ಟೈಮ್ ಕರಿಯ ನೋಡ್ತಿರೋದು ಥಿಯೇಟರ್ ಅಲ್ಲಿ. ಬಾಸ್ ನೋಡೋದೇ ಒಂದ್ ದೊಡ್ಡ ಖುಷಿ.
ಯಾಕೆ ಅಷ್ಟೊಂದು ಕ್ರೇಜ್ ಅವ್ರು?
ಬಾಸ್ ಅಂದ್ರೆ ನಮ್ಗೆ ಇಷ್ಟ ಫುಲ್ಲು.
ಅವ್ರ ಮೂವಿ ಅಂದ್ರೆ ನೋಡಕ್ಕೆ ಎರಡು ಕಣ್ ಸಾಲಲ್ಲ. ಅವ್ರ ಮೂವಿ ನೋಡ್ಬೇಕಂದ್ರೆ ಚೆನ್ನಾಗಿರುತ್ತೆ. ಯಾವ್ದನ್ನೆಲ್ಲ ಡಿ ಬಾಸ್ ಅಭಿಮಾನಿಗಳು ಪಕ್ಕ. ಡಿ ಬಾಸ್ ಎಲ್ಲೂ ಬಿಡಂಗ್ ಕೊಡಿಲ್ಲ. ಕಷ್ಟ ಆಗಾರೆ ಕಷ್ಟ ಸುಖ ಜೊತೆ ಇದೀವಿ. ಡಿ ಬಾಸ್ ಅಭಿಮಾನಿ ಯಾವತ್ತೂ ಬಿಡಂಗ್ ಕೊಡಲ್ಲ ಡಿ ಬಾಸ್ ನ.
ಇವತ್ತು ಬಿಟ್ಕೊಡಲ್ಲ, ಇನ್ಯಾವತ್ತೂ ಬಿಟ್ಕೊಡಲ್ಲ ಡಿ ಬಾಸ್ನ.
ಇಲ್ಲ ಮುಂದೆ ಬಿಡಂಗ್ ಕೊಡಲ್ಲ.
ಎಂತ ಕಷ್ಟದಲ್ಲೂ
ಹೌದು, ಎಂತ ಕಷ್ಟದಲ್ಲಿ ನಾವು ಜೊತೆಗಿರ್ತೀವಿ. ಅವ್ರು ತಪ್ಪು ಮಾಡಿದಾರೆ ಇಲ್ಲ ಅನ್ನೋದು ಇನ್ನೂ ಯಾರಿಗೂ ಗೊತ್ತಿಲ್ಲ, ಅದು ಮೀಡಿಯಾದವ್ರಿಗೂ ಗೊತ್ತಿಲ್ಲ, ಸೊ ಯಾರಿಗೂ ಗೊತ್ತಿಲ್ಲ, ಪ್ರೂವ್ ಆಗೋರ್ಗು.
ಯಾರಿಗೂ ಗೊತ್ತಿಲ್ಲ.
ಸೊ ಯಾರು ಎಲ್ಲೂ ಯಾವ ಕೆಟ್ಟ ರೀತಿನೂ ಅಭಿಮಾನಿಗಳು ಎಲ್ಲೂ ಏನು ಮಾಡಬಾರ್ದು ಅಷ್ಟೇ.
ಅಂತೂ ನೋಡಿದ್ರ ಫಿಲಮ್?
ಸೂಪರ್ ಆಗಿದೆ, ಇನ್ನು 10 ಸರಿ ಬಂದ್ ನೋಡ್ತೀವಿ, ಬೇಜಾರಾಗಲ್ಲ.
ಓಕೆ.
ಹೇಳ್ತಾ ಇಲ್ವಾ, ಅವರು ಲೈಟ್ ಬಾಯ್ ಇದ್ದಾಗ ಏನು ಮಾಡಕ್ಕಾಗ್ಲಿಲ್ಲ.